ಗದಗ ಜಿಲ್ಲೆಯ ರೋಣದಲ್ಲಿ ರಸ್ತೆ ಸುರಕ್ಷತಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಸದ್ಯ ರೋಣ ಪೊಲೀಸ್ ಇಲಾಖೆ ಹಾಗೂ ಭಾರತ ಸ್ಕೌಟ್ ಗೈಡ್ಸ್ನಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಜಾಥಾದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಿದರು. ಈ ವೇಳೆ ಮಾತನಾಡಿದ ಶಾಲಾ ಶಿಕ್ಷಕ ಜೆಎಸ್ ಪಾಟೀಲ್, ರಸ್ತೆ ನಿಯಮಗಳನ್ನು ಸರಿಯಾಗಿ ಪಾಲಿಸಿದ್ರೆ ಅಪಘಾತಗಳಿಂದ ಮುಕ್ತಿ ಹೊಂದಬಹುದು ಅಂತ ಅಭಿಪ್ರಾಯಪಟ್ಟರು.
ಹೇಳ್ರಿ, ಏನು?
ಇವತ್ತು ರೋಣ ಪೊಲೀಸ್ ಸ್ಟೇಷನ್ ಮತ್ತು ನಮ್ಮ ಭಾರತ ಸ್ಕೌಟ್ ಗೈಡ್ಸ್ ವತಿಯಿಂದ ರಸ್ತೆ ಸುರಕ್ಷತಾ ನಿಯಮದ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ತರಬಸ್ ತರಬಸ್.
ಅದೇ ರೀತಿಯಾಗಿ ಈ ರಸ್ತೆ ಕಾರ್ಯಕ್ರಮದ ಕುರಿತು ಹೇಳ್ಬೇಕಂತಂದ್ರೆ ಮಕ್ಕಳೇ, ಇವತ್ತು ನಾವು ರಸ್ತೆಯ ನಿಯಮಗಳನ್ನ ಪಾಲಿಸಿ ನಡೆದದ್ದಾದ್ರೆ, ನಮ್ಮ ರಸ್ತೆಯ ನಿಯಮಗಳು ಏನಿದೆ ಅಂತಂದ್ರೆ, ಯಾವಾಗಲೂ ನಾವು ಚಲಿಸ್ಬೇಕಾದ್ರೆ ಎಡಬದಿಯಲ್ಲಿಯೇ ಚಲಿಸ್ಬೇಕು. ನಾವು ಎಡಬದಿಯಲ್ಲಿ ಚಲಿಸ್ತೇವೆ, ಬರುವಂತ ವಾಹನಗಳು ಕೂಡ ತಮ್ಮ ಎಡಬದಿಯಲ್ಲಿಯೇ ಬರ್ತಿರ್ತಾವು. ಹೀಗಾಗಿ ಈ ಒಂದಕ್ಕೊಂದು ಯಾವುದೇ ರೀತಿಯಿಂದ ಅಪಘಾತಗಳು ಸಂಭವಿಸುವುದಿಲ್ಲ. ಆ ರಸ್ತೆಯ ನಿಯಮಗಳನ್ನ ನಾವು ಯಾವಾಗ ಪಾಲನೆ ಮಾಡೋದಿಲ್ಲ, ಅವಾಗ ಏನಾಗ್ತಾವು? ಆಕ್ಸಿಡೆಂಟ್ಗಳು ಆಗ್ತಾವು. ಆ ದಿಶೆಯೊಳಗೆ ಎಚ್ಚರಿಕೆಯಿಂದ ನಿಯಮಗಳನ್ನ ಪಾಲನೆ ಮಾಡಿಕೊಂಡು, ರಸ್ತೆ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ನಾವು ನಮ್ಮ ಜಾಗೃತಿಯಾಗಿ, ನಮ್ಮ ಸುರಕ್ಷತೆಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಾರ್ವಜನಿಕರಿಗೆ ಮತ್ತು ನಮಗಷ್ಟೇ ಅಲ್ಲ, ಇವತ್ತು ವಯಸ್ಸು ಆದಂತ ಈ ಸಣ್ಣ ವಯಸ್ಸಿನ ಮಕ್ಕಳು ಸಹ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವುದೇ ಲೈಸೆನ್ಸ್ಗಳು ಇಲ್ಲದೆ ಬೈಕ್ಗಳನ್ನ ಓಡಿಸ್ತಾ ಇದ್ದಾರೆ. ಅವರಿಗೆ ಯಾವುದೇ ಆದ್ರ ಮನಸ್ಸಿನ ಮೇಲೆ ಹಿಡಿತ ಇಲ್ಲ, ಹಿಡಿತ ಇರುವುದಿಲ್ಲ.
ಸ್ವಲ್ಪ
ಹೀಗಾಗಿ ತಾವು ಅಷ್ಟೇ ಅಪಘಾತಕ್ಕೆ ಒಳಗಾಗೋದಲ್ಲ, ಇತರರನ್ನು ಸಹ ಅಪಘಾತಕ್ಕೆ ಒಳಪಡಿಸ್ತಕ್ಕಂತ ಒಂದು ಕ್ರಿಯೆ ಸಂಭವಿಸ್ತಾ ಐತಿ.
ಬೇಡ, ಅದು ನಮ್ಮ ಚಾನಲ್ಗೆ.
ಆ ದಿಶೆಯೊಳಗೆ ನಾವು ಸುರಕ್ಷಿತವಾಗಿ ಮಕ್ಕಳೇ, ವಯಸ್ಸು 18 ವಯಸ್ಸ ಮೇಲ್ಪಟ್ಟ ಮಕ್ಕಳು ನಮ್ಮ ಒಂದು ಗಾಡಿ ಚಲಾವಣೆ ಮಾಡುವುದಾಗಲಿ, ರಸ್ತೆಯ ನಿಯಮಗಳನ್ನ ಸರಿಯಾಗಿ ಪಾಲಿಸಿಕೊಂಡು ನಡೆಯುವುದಾದ್ರೆ ನಾವು ಯಾವಾಗಲೂ ಸುರಕ್ಷತೆಯಿಂದ ಇರ್ತೀವಿ ಅಂತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ ಈ ಹಮ್ಮಿಕೊಳ್ಳಲಾಗಿತ್ತು. ಇದು ಸಾರ್ವಜನಿಕರಿಗೆ ಸ್ವಲ್ಪ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ ಅಂತ ಹೇಳಿ.
ಯಾವ?